ಇದು ದಿವಾಳಿ ಸರ್ಕಾರ, karnataka ಕ್ಕೆ ಶಾಪವಾದ ಇದು ಸರ್ಕಾರ. ಸಿದ್ದರಾಮಯ್ಯ ಇರೋವರೆಗೂ karnataka ಕ್ಕೆ ಶಾಪ. ಅವರು ಬಡ್ಜೆಟ್ ಮಂಡನೆ ಮಾಡಬೇಕಾದ್ರೆ ಸ್ಪಷ್ಟವಾಗಿ ಹೇಳಿದ್ರು, ನಾವು ಯಾವುದೇ ಬೆಲೆಯನ್ನು ಏರಿಕೆ ಮಾಡಲ್ಲ ಅಂತ, ಯಾವುದೇ ಜನಸಾಮಾನ್ಯರ ಮೇಲೆ ಒಂದು ರೂಪಾಯಿ ತೆರಿಗೆ ಹಾಕಲ್ಲ ಅಂತ ಹೇಳಿದ್ರು. ಇವರು ಬಡ್ಜೆಟ್ ಮಂಡನೆ ಮಾಡಿ ನೆಕ್ಸ್ಟ್ ಡೇನೆ ಕರೆಂಟ್ ಬೆಲೆ ಇರ್ಬೋದು, ಕರೆಂಟ್ ಮೇಲೆ ಇರ್ಬೋದು, ಹಾಲಿನ ಬೆಲೆ ಇರ್ಬೋದು, ಲಿಕ್ಕರ್ ಬೆಲೆ ಇರ್ಬೋದು, ಆಮೇಲೆ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಇರ್ಬೋದು, ಪ್ರತಿ ಒಂದಕ್ಕೂ ಜನಸಾಮಾನ್ಯ ಕಸ ಕಡೆ ಕಸನೂ ಬಿಡಲಿಲ್ಲ ಸಿದ್ದರಾಮಯ್ಯನವರು. ಈ ಸರ್ಕಾರ ಇದು ಹೊರೆ, ಇದು ಸುಮ್ಮನೆ ಭಾಗ್ಯಗಳನ್ನು ಕೊಟ್ಟೋ ಹೆಸರಲ್ಲಿ ಸರ್ಕಾರ ಈ karnataka ವನ್ನು ದಿವಾಳಿ ಮಾಡುವಂಥ ಅಂಚಿಗೆ karnataka ದಲ್ಲಿ ಸಿದ್ದರಾಮಯ್ಯನವರು ತಗೊಂಡೋಗಿದ್ದಾರೆ. ಈ ಸರ್ಕಾರದಲ್ಲಿ ಒಂದು ರೂಪಾಯಿ ಹಣ ಇಲ್ಲ. ಇವತ್ತು ರಸ್ತೆ ಕೊಟ್ಟಿರ್ತಾರೆ, ಈ ರಸ್ತೆ ಆಗ್ಬೇಕಾದ್ರೆ ಎರಡು ವರ್ಷ ಆದರೂ ಹಣ ಬಿಡುಗಡೆ ಮಾಡಲ್ಲ. ಅಂದರೆ ಯಾವುದೇ ಯೋಜನೆಗಳನ್ನು ಪೇಪರ್ ಮೇಲೆ ಕೊಡ್ತಾರೆ, ಅದನ್ನು ಅನುಷ್ಠಾನ ಮಾಡೋಕ್ಕಾಗಲ್ಲ. ನಾನು ಮೊನ್ನೆ ಯಾವುದೋ ಒಂದು ನಂದು ಹೇಮಾವತಿದ್ದು ಯಾವುದೋ ಒಂದು ಪ್ರಾಜೆಕ್ಟ್ ಕಳಿಸಿದ್ದು, ಅಪ್ರೂವಲ್ ಆಗಿತ್ತು. ಅಪ್ರೂವಲ್ ಆದಮೇಲೆ ಆ ವರ್ಷದ ಬಡ್ಜೆಟಲ್ಲಿ ಆ ನೀರಾವರಿ ಇಲಾಖೆ ಅನುಷ್ಠಾನ ಮಾಡಬೇಕು. ಅದನ್ನು ಎಫ್ ಡಿ ಕಳಿಸ್ತಾರೆ. ಎಫ್ ಡಿ ಅವನು ಹೇಳ್ತಾನೆ ಇದನ್ನು ಮುಂದಕ್ಕೆ ಹಾಕಿ ಅಂತ ಹೇಳ್ತಾನೆ ಅಂತ ಅವರೇ ಹೇಳ್ತಾರೆ. ಈ ಸರ್ಕಾರದಲ್ಲಿ ಹಣ ಇಲ್ಲ. ಸಿದ್ದರಾಮಯ್ಯ ಬರೀ ಬುರುಡೆ ಬಿಡ್ಕೊಂಡು ಡ್ರಾಮಾ ಆಡ್ಕೊಂಡು ನನ್ನ ಸರ್ಕಾರ ಸುಭದ್ರವಾಗಿದೆ, ಶಕ್ತಿಶಾಲಿಯಾಗಿದೆ, ಆರ್ಥಿಕ ಹೊರೆ ಇಲ್ಲ, ಬಿ ಜೆ ಪಿಯವರು ವಿರೋಧಿಗಳು, ವಿರೋಧಕ್ಕೋಸ್ಕರ ಮಾತಾಡ್ತಾರೆ ಅಂತ ಬುರುಡೆ ಬಿಡ್ಕೊಂಡು ತಿರುಗ್ತಾರೆ. ಈ ಸರ್ಕಾರಕ್ಕೆ ಜನಾಭಿಪ್ರಾಯ ಒಂದು ಪರ್ಸೆಂಟು ಇಲ್ಲ. ಇದು ಸತ್ತೋಗಿದೆ karnataka ದ ಪಾಲಿಗೆ, ಜನರ ಪಾಲಿಗೆ, ಬಡವರ ಪಾಲಿಗೆ ಸತ್ತೋಗಿದೆ. ಐದು ತಿಂಗಳಾದರೂ ಕೂಡ ಇವತ್ತು ಕೂಡ ಆ ಹೆಣ್ಮಕ್ಳಿಗೆ ಹಾಕ್ತಾರಲ್ಲ, ಏನದು ಗೃಹಲಕ್ಷ್ಮಿ, ಇವತ್ತು ಕೂಡ ಗೃಹಲಕ್ಷ್ಮಿ ಲಕ್ಷ್ಮಿ ಹೆಬ್ಬಾಳ್ಕರ್ ಎಲ್ಲಿ ಕಳೆದೋಗಿದಾರೋ ಗೊತ್ತಿಲ್ಲ. ಒಂದು ರೂಪಾಯಿ ಹಣ ಇವತ್ತು ಹೆಣ್ಮಕ್ಳಿಗೆ ಬಂದಿಲ್ಲ. ಯಾರೊಬ್ಬರಿಗೂ ಆ ಭಾಗ್ಯದ ಹಣ ಒಂದು ರೂಪಾಯಿ ಬರ್ತಿಲ್ಲ.
ಮತ್ತೆ ಮತ್ತೆ ಎಲೆಕ್ಷನ್ ಬರುತ್ತೆ ಸರ್, ಮತ್ತೆ ರೀಸೆಂಟ್ಲಿ ಎಲೆಕ್ಷನ್ ಏನಾದ್ರು ಬರುತ್ತಾ ಅಂತ
ಅದರಿಂದ ನನಗೆ ಗೊತ್ತಿಲ್ಲ. ಅದು ಈ ಸರ್ಕಾರ ಇದು ಅಧಿಕಾರದ ಕಿತ್ತಾಟ. ಡಿ ಕೆ ಶಿವಕುಮಾರ್ ಅವ್ರು ನಾನು ಮುಖ್ಯಮಂತ್ರಿ ಆಗಬೇಕು, ಎಂ ಬಿ ಪಾಟೀಲ್ ನಾನು ಆಗಬೇಕು, ಸತೀಶ್ ಜಾರಕಿಹೊಳಿ ನಾನು ಆಗಬೇಕು, ಜಿ ಪರಮೇಶ್ ಸಾಹೇಬರು ನಾನು ಆಗಬೇಕು ಅಂತೇಳಿ ಅವರೆಲ್ಲೋ ಯಾವ ದೇವಸ್ಥಾನ ಮಧ್ಯಪ್ರದೇಶದಲ್ಲಿ ಇದೆಯಲ್ಲ, ಏನದು ಮಹಾಕಾಳೇಶ್ವರನ ಟೆಂಪಲ್ಗೆ ಹೋಗಿ ಪ್ರಾರ್ಥನೆ ಮಾಡ್ಕೊಂಬಂದರು. ಅಲ್ಲಿ ಹೋದರೆ ಎಲ್ಲ ಇಷ್ಟಾರ್ಥಗಳು ಈಡೇರ್ತದೆ ಅಂತೇಳಿ ಮೊನ್ನೆ ಏನೋ ಅಲ್ಲಿ ಹೋಗಿದ್ರು ಅಂತ ಯಾರೋ ಸ್ಟೇಟಸಲ್ಲಿ ಹಾಕೊಂಡಿದ್ರು. ಆ ನಾಗಣ್ಣ ಅಂತ ಒಬ್ಬರು ಸ್ಪೆಷಲ್ ಆಫೀಸರ್, ಅವನು ಬೇರೆ ಗುರುವೈನ ಹತ್ರ ಬೇರೆ ಹೇಳ್ಸವ್ರೆ, ಹಾಂ ಇವ್ರು ಮುಖ್ಯಮಂತ್ರಿ ಶೀಘ್ರದಲ್ಲೇ ಆಗ್ತಾರೆ ಅಂತ. ಹಂಗೆ ಈಗ ಇದು ಯಕ್ಷ ಪ್ರಶ್ನೆ, ಈ ಸರ್ಕಾರ ಯಾರಾಗ್ತಾರೆ ಅಂದು ಅದು ತೌಸಂಡ್ ಡಾಲರ್ಸ್ ಕ್ವಶನ್.
ಯಾರಾಗ್ತಾರೆ ಯಾರಾಗ್ತಾರೆ ಅಲ್ಲ
ಪರಮೇಶ್ವರ್ ಆದರೆ ನಾವು ನಿಜವಾಗ್ಲೂ ಸ್ವಾಗತ ಮಾಡ್ತೇವೆ.
ಸರ್, ನವೆಂಬರ್
ಯಾಕೆಂದರೆ ಈಗ ಸೋಮಣ್ಣವರು ಈಗ ಮಂತ್ರಿ ಆಗಿದ್ದಾರೆ, ರೈಲ್ವೆ ಮಂತ್ರಿ, ಏನೋ ಜಿಲ್ಲೆಗೆ ಒಂದಷ್ಟು ಒಳ್ಳೆ ಕೆಲಸ ಆಗ್ತಿದೆ. ಅದೇ ರೀತಿ ಪರಮೇಶ್ವರ್ ಆದರೆ ಖಂಡಿತ ಒಂದು ಇಪ್ಪತ್ತು ಪರ್ಸೆಂಟ್ ಒಳ್ಳೆ ಕೆಲಸ ಆಗುತ್ತೆ ನಮ್ಮ ಜಿಲ್ಲೆ ಅಂತೇಳಿ ಮಾಡ್ತಾರೆ. ನಾನೇ ತುಂಬ ಹೃದಯದಿಂದ ಅವ್ರಿಗೆ ಒಂದು ಬೆಳ್ಳಿ ಗದೆ ಕೊಟ್ಟು ಸನ್ಮಾನ ಮಾಡ್ತೀನಿ.
ಅಲ್ಲ ನವ
ನೋಡಪ್ಪ, ರಾಜಕೀಯ ಮಾತಾಡಬೇಕು ಅಂದರೆ ವಿಧಾನಸೌಧದಲ್ಲಿ ಮಾತಾಡೋಣ, ಇಲ್ಲಿ ಮಾತಾಡಿ ಏನು ಪ್ರಯೋಜನ? ನಾನು ಮಾತಾಡ ನಾನು ಹೇಳ್ದೆ ನಡೆಯುತ್ತಾ?
ಸರ್, ಪರಮೇಶ್ವರ್ ಮುಖ್ಯಮಂತ್ರಿ ಖುಷಿನೇ ಸರ್?
ನಾನು ಹೇಳಿದ್ರೆ ನಿಮ್ಗೇನೋ ಸುದ್ದಿ ಬೇಕು, ನಾನು ಬಾಯಲ್ಲಿ ಏನೋ ಹೇಳಿಸ್ತೀರಾ, ಯಾರೂ ಆಗಲ್ಲ. ಡಿ ಕೆ ಶಿವಕುಮಾರ್ ನೂರಕ್ಕೆ ನೂರು ಆಗ್ತಾರೆ ಅನ್ನೋದು ಕಾಂಗ್ರೆಸ್ನವ್ರು ಹೇಳ್ತಾರೆ, ಮಾಡ್ತಾರೆ ಅಂತ. ಅದು ನೋಡೋಣ.
ಅಲ್ಲ, ನಿಮಗೆ ಪರಮೇಶ್ವರ್.
ಸರ್, ನವೆಂಬರಲ್ಲಿ
ನವೆಂಬರ್ ಭವಿಷ್ಯ ನಿಜ ಆಗುತ್ತಾ ಅಂತ ಆರ್ ಅಶೋಕ್ ಅವರು ನವೆಂಬರ್ ನವೆಂಬರ್ ಭವಿಷ್ಯ
ಹಾಂ
ನವೆಂಬರಲ್ಲಿ ಸಿ ಎಂ ಚೇಂಜ್ ಆಗ್ತಾರೆ ಅಂತ.
ನೋಡ್ರಿ, ಇದು ಭವಿಷ್ಯ ಹೇಳಕ್ಕೆ ಕವಡೆ ಹಾಕಕ್ಕೆ ನಾನು ಶಾಸ್ತ್ರದವನಲ್ಲ.
ಅಲ್ಲ, ಅಶೋಕ್ ಹೇಳಿದ್ರಲ್ಲ ಸರ್.
ಇದು ಕೇಳ್ರಿ, ನಾನು ಅಸ್ಟ್ರಾಲಜರ್ ಅಲ್ಲ. Is very clear, this government will collapse with the inner fight with the Congress.
ಅಲ್ಲ, ಎರಡೂವರೆ ಎರಡೂವರೆ ವರ್ಷಕ್ಕೆ
Congress high command ಬಿಟ್ಟಂತ ವಿಷಯ ನನ್ಗೆ ಯಾಕೆ ಕೇಳಿಸ್ತೀರಾ? ನಿಮ್ಗೇನೋ ಸುದ್ದಿ ಬೇಕು ನನ್ನ ಬಾಯಲ್ಲಿ ಯಾಕೆ ಕಾಣಿಸ್ತೀರಪ್ಪ?
ಅಲ್ಲ ಅಲ್ಲಲ್ಲ ಅಲ್ಲ ಸರಿ, ಮುನ್ಸೂಚನೆ ಇದೆ ಸರ್ಕಾರ ಅಲ್ಲ ಸರ್ಕಾರ
ನನಗೆ ಗೊತ್ತಿಲ್ಲಪ್ಪ. ಕಾಂಗ್ರೆಸ್ಸಲ್ಲಿ ನೋಡ್ರಿ, ಅಲ್ಲಿ ಸಿದ್ದರಾಮಯ್ಯ ನಾನೇ ಇರಬೇಕು ಅಂತೇಳಿ ಇವರು ಯಾರೋ ಬೈರತಿ ಸುರೇಶ್ ಅವರು ಹೇಳಿದ್ದಾರೆ, ಐದು ವರ್ಷ ಇವರೇ ಇರ್ತಾರೆ ಅಂತ.
ಪರಮೇಶ್ವರ್ ಅಂದರೆ ಖುಷಿ, ಪರಮೇಶ್ವರ್ ಆದರೆ ಖುಷಿನಾ ಸರ್ ಅಲ್ಲಿ.
ನಮಗೆ ಗೊತ್ತಿಲ್ಲ ಅವ್ರ ಆಂತರಿಕ ವಿಷಯ. ನಮಗೇನಂದರೆ ಕಳಕಳಿ ಅಂದರೆ ಇಂಥ ಒಂದು ನೀಚ ಸರ್ಕಾರ, ಇಂಥ ಒಂದು ದರಿದ್ರ ಸರ್ಕಾರ, ಇಂಥ ಒಂದು ದಿವಾಳಿ ಸರ್ಕಾರ karnataka ಕ್ಕೆ ಬಂದು ಇಡೀ ವ್ಯವಸ್ಥೆನ ಮೂರನೇ ಸ್ಥಾನದಲ್ಲಿ ಐದನೇ ಸ್ಥಾನದಲ್ಲಿ ಇದ್ದಂಥ karnataka ಇವತ್ತು ಮೂವತ್ತನೇ ಸ್ಥಾನಕ್ಕೆ ಹೋಗಿದೆ. ಅದೇ ನಮಗೆ ಬೇಸರ.
ಅಲ್ಲ, ಅವರು ಅವರು ಕಚ್
ಅಶೋಕ್ ಅವರಿಂದ ಮಾತಾಡೋದು ಪ್ರಮೇಯನೇ ಅಲ್ಲ, ಅದು ಕಾಂಗ್ರೆಸ್ಸಿನ ಹೈಕಮಾಂಡ್ಗೆ ಬಿಟ್ಟಂಥ ವಿಚಾರಗಳಿವೆಲ್ಲ. ಯಾರು ಮುಖ್ಯಮಂತ್ರಿ ಮಾಡಬೇಕು, ಯಾರು ಎಷ್ಟು ದಿನ ಇರಬೇಕು ಅನ್ನೋದು ಅವ್ರು ನಿರ್ಣಯ ಮಾಡ್ತಾರೆ. ಆದರೆ ಮೇಲ್ನೋಟಕ್ಕಂತೂ ಗೊತ್ತಾಗುತ್ತೆ ಅಲ್ಲಲ್ಲಿ ಆಂತರಿಕ ಕಚ್ಚಾಟ ಇದೆ, ನಾನಾಗಬೇಕು ನಾನಾಗಬೇಕು ಸಿದ್ದರಾಮಯ್ಯನವ್ರು ಇಳಿದ ಮೇಲೆ ಸಿದ್ದರಾಮಯ್ಯನವ್ರು ಹಿಡಿಯೋದು ಖಚಿತ ಅನ್ನೋದನ್ನು ಕೂಡ ಕಾಂಗ್ರೆಸ್ ಅವರು ಹೇಳಿದ್ದಾರೆ.
D K C D K
ಇದು ಅಲ್ಲಿರೋ ಮಂತ್ರಿಗಳೇ ಹೇಳ್ತಾರೆ.
D K C D K C ಅವರು.